Good evening friends. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡ್ತಾ ಇಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆ ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬೇಡಿಕೆಯ ನಂತರ ಇವತ್ತಿನ ಮೊದಲನೇ ವರ್ಡು 8386 ಅಲೋ ಅಂದರೆ ಅನುಮತಿ ಕೊಡುವಂತಾಗುತ್ತೆ. ALLOW spelling ಆಗುತ್ತೆ. 8387 ಪರ್ಮಿಟ್ ಅಂದರೆ ಕೂಡ ಕನ್ನಡದಲ್ಲಿ ಅನುಮತಿ ಕೊಡುವಂತಾಗುತ್ತೆ. PERMIT permit ಆಗುತ್ತೆ. ನಂತರ 8388 grant, GRANT grant ಅಂದರೆ ಅನುಮತಿ ಕೊಡುವಂತಾಗುತ್ತೆ. 8389 ಹೋಲಿ, ಹೋಲಿ ಅಂದರೆ ಪವಿತ್ರವಾದ, HOLY spelling ಆಗುತ್ತೆ. ಹೋಲಿ ಅಂದರೆ ಪವಿತ್ರವಾದ. 8390 ಪೋರ್ಟ್ರೇಟ್ ಅಂದರೆ ಚಿತ್ರ, POTRAIT ಅನ್ಬೇಕು, AIT ಅಂತ ಬರೀಬೇಕು. ಅದಕ್ಕೆ ಅರ್ಥ ಚಿತ್ರ ಅಂತ ಆಗುತ್ತೆ. ಈ ಹೊತ್ತಿಗೆ ಸಾಕು. ದಯವಿಟ್ಟು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಬುದ್ಧಿವಂತರಾಗಿ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.